ಸೊ ಇದು ನಿಮಗೆ ಅನ್ಬ್ರೇಕಬಲ್ ಇರುತ್ತೆ. ಸೊ ಎಷ್ಟು ಬಿಸಾಕಿದ್ರೂ ನಿಮಗೆ ಒಡೆದೋಗಲ್ಲ ಸರ್. ಸೊ ನೋಡ್ಬೋದು, ಎಷ್ಟು ಜೋರಾಗಿ ಹೊಡೆದ್ರೂ ನಿಮಗೆ ಏನು ಒಡೆದೋಗಲ್ಲ ಸರ್. ಯಾಕಂದ್ರೆ ಇದು P P C P material ಅಲ್ಲಿ ಇರುತ್ತೆ, ನಿಮಗೆ ಅನ್ಬ್ರೇಕಬಲ್ ಆಗಿರುತ್ತೆ ಸರ್. ನೋಡ್ಬೋದು ಸರ್, ಇನ್ಸ್ಟೆಂಟ್ ಗೀಸರ್ನ ನಾನು ಆನ್ ಮಾಡಿ ಐದೇ ಸೆಕೆಂಡ್ ಆಗಿದೆ. ಯಾವ ಥರ ಹೊಗೆ ಬರ್ತಾ ಇದೆ ಅಂತ ನೋಡ್ಬೋದು ನೀವು. ಸೊ ನೀವು ಎಮರ್ಜೆನ್ಸಿ ಬೆಳಗ್ಗೆ ಎದ್ದು ಏನಾದರೂ ಯೂಸ್ ಮಾಡಬೇಕಂದ್ರೆ ಜಸ್ಟ್ ಐದಿಂದ ಹತ್ತು ಸೆಕೆಂಡ್ ನಿಮಗೆ ಬಿಸಿನೀರು ಬರೋ ಸ್ಟಾರ್ಟ್ ಆಗುತ್ತೆ ಸರ್. ನಮ್ಮ ಹಾಟ್ ಸ್ಟಾರ್ ಇನ್ಸ್ಟೆಂಟ್ ಗೀಸರಿನ ಕಾಪರ್ ಕಾಯಿಲ್ ಅಲ್ಲಿ ನಿಮಗೆ I S I grade ಕೂಡ ಮೆನ್ಷನ್ ಆಗಿರುತ್ತೆ ಸರ್. ನಮ್ಮ ಗೀಸರಲ್ಲಿ ಏನೇನು ಫೆಸಿಲಿಟಿ ಇದೆ, ಯಾವ ಥರ ಯೂಸ್ ಮಾಡಬೇಕಂತ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆ ಇನ್ಫಾರ್ಮೇಷನ್ನ ಕೊಡೋಕ್ಕಿಂತ ಮುಂಚೆ ನಮ್ಮ ಎಲ್ಲ ಕರ್ನಾಟಕದ ಜನತೆಗೆ ನಮಸ್ತೆನ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ಪ್ರೀತಿಯ ನೇಹ, ಕಾಸ್ಟಾರ್ ಕಾರ್ಪೊರೇಷನ್ ಅಂತ. ಸೊ ಹಾಟ್ ಸ್ಟಾರ್ ಅಂತ ನೀವು ಬ್ರ್ಯಾಂಡ್ನ ಏನು ನೋಡ್ತಾ ಇದ್ದೀರಾ, ಇದು ನಾವು ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿದೆ ಈ ಇನ್ಸ್ಟೆಂಟ್ ಗೀಸರಿಂದ ಸರ್. ಸೊ ಈ ಇನ್ಸ್ಟೆಂಟ್ ಗೀಸರ್ನ ನೀವು ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ ನಿಮಗೆ ಹಾಟ್ ಸ್ಟಾರ್ ಬ್ರ್ಯಾಂಡಲ್ಲೇ ಸಿಗುತ್ತೆ ಸರ್. ಸೊ ಈ ಇನ್ಸ್ಟೆಂಟ್ ಗೀಸರ್ನ ನೀವು ಏನು ನೋಡ್ತಿದ್ದೀರಾ, ಇದು ಜಸ್ಟ್ ಒಂದು ವರ್ಷ ಎರಡು ವರ್ಷದಲ್ಲ ಸರ್. ಇದು ಇನ್ಸ್ಟೆಂಟ್ ಗೀಸರ್ ಬಂದ್ಬಿಟ್ಟು ನಿಮಗೆ ಹತ್ತಿಂದ ಹದಿನೈದು ವರ್ಷದಿಂದ ನಡೀತಾ ಬಂದಿರುವ ಇನ್ಸ್ಟೆಂಟ್ ಗೀಸರ್ ಸರ್. ಸೊ ನಮ್ಮ ಹಾಟ್ ಸ್ಟಾರ್ ಅಲ್ಲಿ ನಾವು ಫಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ ಇನ್ಸ್ಟೆಂಟ್ ಗೀಸರ್. ಇಡೀ ಕರ್ನಾಟಕದಲ್ಲಿ ಇನ್ಸ್ಟೆಂಟ್ ಗೀಸರ್ ಲಾಂಚ್ ಮಾಡಿರೋದು ಏಕೈಕ ಕಂಪ್ನಿ ಅಂದ್ರೆ ಅದು ಕಾಸ್ಟಾರ್ ಪವರ್ಡ್ ಬೈ ಹಾಟ್ ಸ್ಟಾರ್ ಅಂತ. ಸೊ ಹಾಟ್ ಸ್ಟಾರ್ ಅಂತ ಬ್ರ್ಯಾಂಡ್ನ ನಾವು ಸ್ಟಾರ್ಟ್ ಮಾಡಿದೆ ಈ ಇನ್ಸ್ಟೆಂಟ್ ಗೀಸರ್ ಇಂದ ಸರ್. ಸೊ ಈ ಇನ್ಸ್ಟೆಂಟ್ ಗೀಸರ್ ಬಂದ್ಬಿಟ್ಟು ಹಾಟ್ ಸ್ಟಾರಿನ ಒಂದು ವರ್ಷ ಎರಡು ವರ್ಷ ಅಲ್ಲ ಸರ್, ಹತ್ತಿಂದ ಹದಿನೈದು ವರ್ಷದಿಂದ ನಡೀತಾ ಬಂದಿರುವ ಈ ಇನ್ಸ್ಟೆಂಟ್ ಗೀಸರ್ ಸರ್. ಸೊ ಮಾರ್ಕೆಟಲ್ಲಿ ನಿಮಗೆ ಇನ್ಸ್ಟೆಂಟ್ ಗೀಸರ್ಸ್ನ ಸಿಗ್ತಾ ಇದೆ, ಆದರೆ ನಿಮಗೆ ಸೀಸನ್ ಟೈಮಲ್ಲಿ ಸಿಗುತ್ತೆ. ಅಂದರೆ ಮಳೆ ಟೈಮಲ್ಲಿ, ವಿಂಟರ್ ಸೀಸನಲ್ಲಿ ಮಾತ್ರ ನಿಮಗೆ ಸಿಗುತ್ತೆ ಸರ್. ಯಾಕಂದರೆ ಅವರು ಡೀಲರ್ಸ್ ಥರ ನಮ್ಮ ಹತ್ರ ತೊಗೊಂಡೋಗಿ ಅವ್ರದ್ದೇ ಬ್ರ್ಯಾಂಡಲ್ಲಿ ನಾವು ಮಾಡ್ಕೊಡ್ತೀವಿ. ಸೊ ಆಸ್ ಎ ಡೀಲರ್ನ ಅವ್ರು ತೊಗೊಂಡೋಗಿ ನಿಮಗೆ ಸೇಲ್ ಮಾಡ್ತಾರೆ ಸರ್. ನಮ್ಮ ಇನ್ಸ್ಟೆಂಟ್ ಗೀಸರಲ್ಲಿ ನಿಮಗೆ ಯಾವ್ಯಾವ ಮಾಡೆಲ್ಸ್ ಇದೆ, ಯಾವ ಥರ ಯೂಸ್ ಮಾಡಬೇಕು, ಏನೇನು ಧಮಾಕ ಆಫರ್ ಇದೆ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ಪೂರ್ತಿ ವಿಡಿಯೋನ ನೋಡಿ. ಸೊ ಪೂರ್ತಿ ವಿಡಿಯೋನ ನೋಡಿದ್ರೆ ನಿಮಗೆ ಇನ್ಸ್ಟೆಂಟ್ ಗೀಸರ್ ಮೇಲೆ ಎರಡಿಂದ ಮೂರು ನಾವು ಏನು ಧಮಾಕ ಆಫರ್ನ ಕೊಡ್ತಾ ಇದ್ದೀವಿ ಅದು ನಿಮಗೆ ಅರ್ಥ ಆಗುತ್ತೆ. ಸೊ ಇದು ನೋಡ್ಬೋದು, ಈ ಪ್ಲೇಸ್ನ ನೀವೇನು ನೋಡ್ತಾ ಇದ್ದೀರಾ, ಇದು ನಿಮಗೆ ಪ್ರೊಡಕ್ಷನ್ ಯೂನಿಟು ಸರ್. ಸೊ ಇಲ್ಲಿ ನಿಮಗೆ ಒನ್ ಲೀಟರ್, ಒಂದೂವರೆ ಲೀಟರ್, ಎರಡೂವರೆ ಲೀಟರ್ ಗೀಸರ್ ನಮ್ಮದು ಇನ್ಸ್ಟೆಂಟ್ ಏನಿದೆ ಅದು ಮೂರು ಕೂಡ ನಿಮಗೆ ಇಲ್ಲಿ ಪ್ರೊಡಕ್ಷನ್ ಆಗುತ್ತೆ. ಸೊ ಇಂಜೆಕ್ಷನ್ ಮೋಲ್ಡಿಂಗ್ ರೆಡಿ ಆಗಿ ಇಲ್ಲಿ ಬರುತ್ತೆ ಸರ್. ಇಲ್ಲಿ ನೋಡ್ಬೋದು, ಹೋಲಿಂಗ್ ಸೆಕ್ಷನ್ ಇರುತ್ತೆ ನಿಮಗೆ. ಸೊ ಇಂಜೆಕ್ಷನ್ ಮೋಲ್ಡಿಂಗ್ ಏನಿದೆ ಅದು ನಾವು ಪೀಣ್ಯದಲ್ಲಿ ನಮ್ಮ ಯೂನಿಟ್ ಇದೆ. ಸೊ ಅಲ್ಲಿಂದ ಇಂಜೆಕ್ಷನ್ ಮೋಲ್ಡಿಂಗ್ ಆಗಿ ಇಲ್ಲಿ ಬರುತ್ತೆ. ಸೊ ಅದಾದ್ಮೇಲೆ ನಿಮಗೆ ಇಲ್ಲಿ ಹೋಲಿಂಗ್ ಆಗುತ್ತೆ ಸರ್. ಸೊ ನಿಮಗೆ ಇನ್ಸ್ಟೆಂಟ್ ಗೀಸರ್ ಮೂರು ಮಾಡಲ್ಸ್ ಏನಿದೆ ಅದಕ್ಕೆ ನಿಮಗೆ ಹೋಲಿಂಗ್ಸ್ ಆಗುತ್ತೆ ಇಲ್ಲಿ. ಸೊ ಅದೇ ಥರ ನೋಡ್ಬೋದು, ಇಲ್ಲಿ ನಿಮಗೆ ಪ್ರೊಡಕ್ಷನ್ದು ಗೀಸರ್ಸ್ದು ಬಾಡೀಸು ಕೂಡ ಇರುತ್ತೆ ಸರ್. ಸೊ ನೋಡ್ಬೋದು, ಒನ್ ಲೀಟರ್ ಇರಲಿ, ಎರಡೂವರೆ ಲೀಟರ್ ಇರಲಿ, ಎಲ್ಲ ನಿಮಗೆ ಬಾಡೀಸು ಕೂಡ ಸಿಗುತ್ತೆ. ಸೊ ಮೂರು ಇನ್ಸ್ಟೆಂಟ್ ಗೀಸರ್ ಬಾಡಿನ ನಿಮಗೆ ಇಲ್ಲೇ ಸಿಗುತ್ತೆ ಸರ್. ಸೊ ನೋಡ್ಬೋದು, ಈ ಬಾಡಿನ ನೀವೇನು ನೋಡ್ತಾ ಇದ್ದೀರಾ ಇದು ನಿಮಗೆ P P C P material ಅಲ್ಲಿ ಸಿಗುತ್ತೆ ಸರ್. ಸೊ ಇದು ನಿಮಗೆ ಅನ್ಬ್ರೇಕಬಲ್ ಇರುತ್ತೆ. ಸೊ ಎಷ್ಟು ಬಿಸಾಕಿದ್ರು ನಿಮಗೆ ಒಡೆದೋಗಲ್ಲ ಸರ್. ಸೊ ಬರೇ ಹೆಸ್ತಿ ತೋರ್ಸೋದಲ್ಲ ಸರ್, ಇದು ಒರಿಜಿನಲ್ ನಿಮಗೆ ಹ್ಯಾಮರು. ಸೊ ಇದು ಕೂಡ ನೋಡಿ, ಟೈಲ್ಸಲ್ಲಿ ಒಡ್ದು ತೋರಿಸ್ತಾ ಇದೀನಿ ಯಾವ ಥರ ಸೌಂಡ್ ಬರ್ತಾ ಇದೆ ಅಂತ. ಸೊ ಅದ್ರಲ್ಲಿ ಹೊಡೆದ್ರೂ ನಿಮಗೆ ಈ ನಮ್ಮ ಇನ್ಸ್ಟೆಂಟ್ ಗೀಸರ್ ಬಾಡಿ ಏನು ಒಡೆದೋಗಲ್ಲ ಸರ್.
ಸೊ ನೋಡ್ಬೋದು ಎಷ್ಟು ಜೋರಾಗಿ ಹೊಡೆದ್ರೂ ನಿಮಗೆ ಏನು ಒಡೆದೋಗಲ್ಲ ಸರ್. ಯಾಕಂದ್ರೆ ಇದು P P C P material ಅಲ್ಲಿ ಇರುತ್ತೆ, ನಿಮಗೆ ಅನ್ಬ್ರೇಕಬಲ್ ಆಗಿರುತ್ತೆ ಸರ್. ಸೊ ನೋಡ್ಬೋದು ಸರ್, ಒನ್ ಬಾಡಿ ಎರಡು ಬಾಡಿ ಇಟ್ಕೊಂಡು ನಾವು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನ ತೋರಿಸ್ತಾ ಇಲ್ಲ. ಇಲ್ಲಿ ನೋಡ್ಬೋದು ರಾಶಿ ರಾಶಿನೇ ಬಿದ್ದಿದೆ ಸರ್. ನಿಮಗೆ ತಿಂಗಳಿಗೆ ನಮ್ಮ ಕಾರ್ಸ್ಟಾರಲ್ಲಿ ಮೂರು ಇನ್ಸ್ಟೆಂಟ್ ಗೀಸರ್ ಬಂದ್ಬಿಟ್ಟು ಐದು ಸಾವಿರದಿಂದ ಆರು ಸಾವಿರ ಗೀಸರ್ಸ್ನ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ ಸರ್. ಸೊ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗಿ ನಿಮಗೆ ಬೇರೆ ಸ್ಟೋರ್ಸು ಬೇರೆ ಡಿಸ್ಟಿಕ್ಕಲ್ಲಿ ಎಲ್ಲ ಕಡೆ ನಿಮಗೆ ಡಿಸ್ಟ್ರಿಬ್ಯೂಟ್ನ ಆಗುತ್ತೆ ಸರ್. ಸೊ ನಿಮಗೂ ಕೂಡ ಎರಡು ಸಾವಿರ ಒಂದು ಸಾವಿರ ಪೀಸಸ್ನ ಬೇಕು ಅಂದರೆ ನಿಮ್ಮದೇ ಬ್ರ್ಯಾಂಡಲ್ಲಿ ನಿಮಗೆ ಒಂದೇ ದಿವಸ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ನ ಮಾಡ್ಕೊಡ್ತಾ ಇದ್ದೀವಿ ಸರ್. ಸೊ ಬಾಡೀಸ್ ಎಲ್ಲ ನೋಡಿದ್ದೀರಾ ಸರ್. ಅದೇ ಥರ ನಿಮಗೆ ಅದರಲ್ಲಿ ಒನ್ ಮೀಟರ್ ವೈರು ಕೂಡ ಇರುತ್ತೆ. ನಿಮಗೆ ಎಲ್ಲ ಇನ್ಸ್ಟೆಂಟ್ ಗೀಸರಲ್ಲಿ ಒನ್ ಮೀಟರ್ ವೈರ್ ಇರುತ್ತೆ. ಸೊ ವೈರು ಕೂಡ ನಿಮಗೆ hundred percent pure copper wire ಇರುತ್ತೆ ಸರ್. ಸೊ ಅದೇ ಥರ ಇಲ್ಲಿ ನೋಡ್ಬೋದು ನಿಮಗೆ I S I grade ಕೂಡ ಇರುತ್ತೆ ಸರ್. ಸೊ ಇದು ಕೂಡ ನಿಮಗೆ ಅನ್ಬ್ರೇಕಬಲ್ ಇರುತ್ತೆ, ನಿಮಗೆ ಒಳ್ಳೆ ಕ್ವಾಲಿಟಿಯಲ್ಲಿ ವೈರು ಕೂಡ ಸಿಗ್ತಾ ಇದೆ ಸರ್. ಸೊ ಅದೇ ಥರ ನಿಮಗೆ ಇಲ್ಲಿ ನೋಡ್ಬೋದು ಕಾಯಿಲು ಇರುತ್ತೆ ಸರ್. ಸೊ ಇದು ಬಂದ್ಬಿಟ್ಟು ನಿಮಗೆ ಒನ್ ಲೀಟರ್, ಒಂದೂವರೆ ಲೀಟರ್, ಎರಡೂವರೆ ಲೀಟರ್ ಗೀಸರಲ್ಲಿ ನಿಮಗೆ ಈ ಕಾಪರ್ ಕಾಯಿಲ್ನ ಯೂಸ್ ಮಾಡ್ತೀವಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಒನ್ ಲೀಟರ್ ಮತ್ತು ಪ್ರೀಮಿಯಂ ಗೀಸರ್ನ ಏನು ನೋಡ್ತಿದ್ರೆ ಅದು ಕಾಯಿಲ್ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಎರಡೂವರೆ ಲೀಟರ್ ಗೀಸರ್ ಕಾಯಿಲ್ ಬರುತ್ತೆ ಸರ್. ಸೊ ನಮ್ಮ ಇನ್ಸ್ಟೆಂಟ್ ಗೀಸರಲ್ಲಿ ಎಲ್ಲ ನಿಮಗೆ ಕಾಪರ್ ಐಟಮ್ಸ್ನ ಯೂಸ್ ಮಾಡ್ತೀವಿ ಸರ್. ಸೊ ಅದೇ ಥರ ನಿಮಗೆ ಮಾರ್ಕೆಟಲ್ಲಿ ಫ್ಲಿಪ್ಕಾರ್ಟಲ್ಲಿ ಸಿಗ್ತಾ ಇದೆ. ಆದರೆ ನಿಮಗೆ ಅದರಲ್ಲಿ ಕ್ರಾಸ್ ಕಟ್ಟಿಂಗು ಇರುತ್ತೆ ಸರ್. ಅಂದರೆ ನಿಮಗೆ ವೈರು ಒನ್ ಮೀಟರ್ ಅಂತ ಹೇಳ್ತಾರೆ, ಒನ್ ಮೀಟರ್ ಇರಲ್ಲ. ಅದೇ ಥರ ನಿಮಗೆ ಕಾಪರ್ ಕಾಯಿಲ್ ಅಂತ ಹೇಳ್ಬಿಟ್ಟು ಸೇಲ್ ಮಾಡ್ತಾರೆ, ಆದರೆ ನಿಮಗೆ ಅದು ಅಲ್ಯೂಮಿನಿಯಂ ಕಾಯಿಲ್ ಸಿಗುತ್ತೆ. ಸೊ ಕಾಪರ್ ಕಾಯಿಲ್ ಎಲ್ಲ ಫಿಟ್ ಮಾಡಿ ನೋಡ್ಬೋದು ಇಲ್ಲಿ ನಿಮಗೆ ಎರಡೂವರೆ ಲೀಟರ್ ಗೀಸರ್ ಇನ್ಸ್ಟೆಂಟ್ ಗೀಸರ್ಸ್ ಏನಿದೆ ಇಲ್ಲೆಲ್ಲ ನಿಮಗೆ ರೆಡಿ ಆಗುತ್ತೆ. ಸೊ ಅದೇ ಥರ ಇಲ್ಲಿ ರೆಡಿ ಆದಮೇಲೆ ನಿಮಗೆ ಇಲ್ಲಿ ನೋಡ್ಬೋದು ಸರ್, ಥರ್ಮೋಸ್ಟೇಟ್ನ ಸೆಟ್ ಮಾಡಿದ್ಮೇಲೆ ನಿಮಗೆ ಆಟೋ ಕಟ್ ಆಫ್ ಆಗ್ತಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಒಂದಲ್ಲ ಎರಡಲ್ಲ ನಾಲ್ಕಿಂದ ಐದು ಸತಿ ನಿಮಗೆ ಕಟ್ ಆಫ್ ಆಗ್ತಿದೆಯೋ ಇಲ್ವೋ ಅಂತ ಇಲ್ಲಿ ಟೆಸ್ಟು ಕೂಡ ಆಗುತ್ತೆ ಸರ್. ಸೊ ಇಲ್ಲಿಂದ ಟೆಸ್ಟ್ ಆದಮೇಲೆ ನೋಡ್ಬೋದು ಈ ಥರ ನಿಮಗೆ ಪ್ಯಾಕಿಂಗ್ ಆಗುತ್ತೆ. ಸೊ ಈ ಥರ ಕವರಲ್ಲಿ ನಿಮಗೆ ಇನ್ಸ್ಟೆಂಟ್ ಗೀಸರ್ಸ್ ನಮ್ಮದು ಮೂರು ಮಾಡಲ್ಸ್ ಏನಿದೆ ಅದು ನಿಮಗೆ ಈ ಥರ ಪ್ಯಾಕ್ ಆಗಿ ನಿಮಗೆ ಈ ಥರ ಬಾಕ್ಸ್ನ ರೆಡಿ ಆಗಿ ನಿಮಗೆ ಸಿಗುತ್ತೆ ಸರ್. ನಮ್ಮ ಇನ್ಸ್ಟೆಂಟ್ ಗೀಸರಲ್ಲಿ ಯಾವ್ದೆಲ್ಲ ರಾ ಮೆಟೀರಿಯಲ್ಸ್ನ ಯೂಸ್ ಮಾಡ್ತೀವಿ ನೋಡ್ಬೋದು ಸರ್. ಎಲ್ಲ ಅದು ಫಿಟ್ಟಿಂಗ್ ಅಟ್ಯಾಚ್ಮೆಂಟ್ಸು, ಸ್ಕ್ರೂಸು, ನೆಟ್ಸು ಎಲ್ಲ ನಿಮಗೆ ಇಲ್ಲೇ ಸಿಗುತ್ತೆ ಸರ್. ಸೊ ಒಂದು ಸ್ಕ್ರೂ ಹೋದ್ರೂ ನಿಮಗೆ ಆರಾಮಾಗಿ ಇಲ್ಲೇ ಬಂದು ಪರ್ಚೇಸು ಕೂಡ ಮಾಡ್ಕೊಬೋದು. ಸೊ ನಾವು ಏನೆಲ್ಲ ಸ್ಕ್ರೂಸು ನೆಟ್ಸ್ನ ಯೂಸ್ ಮಾಡ್ತೀವಿ ಇದೆಲ್ಲ ನಿಮಗೆ ಪ್ಯೂರ್ ಎಸ್ ಎಸ್ ಇರುತ್ತೆ ಸರ್. ಸೊ ನಿಮಗೆ ಎಲ್ಲ ಇಲ್ಲೇ ಸ್ಪೇರ್ಸ್ ಆ್ಯಂಡ್ ಪಾರ್ಟ್ಸ್ನ ಸಿಗ್ಬಿಡುತ್ತೆ. ಇದೆಲ್ಲ ರಾ ಮೆಟೀರಿಯಲ್ಸ್ನ ಯೂಸ್ ಮಾಡ್ತಾ ಇದೀವಿ. ಇದೆಲ್ಲ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ ನಿಮಗೆ ಹತ್ತು ವರ್ಷ ವಾರಂಟಿ ಕೂಡ ನಿಮಗೆ ಎಲ್ಲ ಇನ್ಸ್ಟೆಂಟ್ ಗೀಸರಲ್ಲಿ ಕೊಡ್ತಾ ಇದೀವಿ ಸರ್. ಸೊ ಒಂದು ವರ್ಷ ನಿಮಗೆ ಕಾಯಿಲ್ ಮೇಲೆ ಗ್ಯಾರಂಟಿ ಇರುತ್ತೆ. ಅದೇ ಥರ ನಿಮಗೆ ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಕೂಡ ಸಿಗುತ್ತೆ ಸರ್. ಈ ವಿಡಿಯೋನ ಮಾಡೋದು ವಿಶೇಷ ಏನಂದ್ರೆ ನಾವು ಒಂದು ಬಿಸ್ನೆಸ್ ಆಪರ್ಚುನಿಟಿನೂ ಕೂಡ ಕೊಡ್ತಾ ಇದೀವಿ ಸರ್. ಸೊ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ ನೀವು ಬಿಸ್ನೆಸ್ಸಿಗೆ ಒಂದು ಐದು ಪೀಸು ಹತ್ತು ಪೀಸ್ ಬೇಕಂದ್ರೆ ನಿಮ್ಮದೇ ಬ್ರ್ಯಾಂಡಲ್ಲಿ ನಾವು ಅದು ಕೂಡ ನಿಮಗೆ ಕೊಡ್ತಾ ಇದ್ದೀವಿ ಸರ್. ಸೊ ನಿಮಗೆ ಇದು ನೋಡ್ಬೋದು ಸರ್, ಇನ್ಸ್ಟೆಂಟ್ ಗೀಸರಲ್ಲಿ ನಿಮಗೆ ಟೋಟಲ್ ಆಗಿ ಮೂರು ಮಾಡಲ್ಸ್ ಇರುತ್ತೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಎಕನಾಮಿಕ್ ಮಾಡಲ್ ಒನ್ ಲೀಟರ್ ಸಿಗುತ್ತೆ. ಸೊ ಇದು ನಿಮಗೆ ಬಾಕ್ಸ್ ಕಂಟೆಂಟ್ ಬಂದ್ಬಿಟ್ಟು ನಿಮಗೆ ಒನ್ ಮೀಟರ್ ಪೈಪ್ ಇರುತ್ತೆ, ಒನ್ ಮೀಟರ್ ವೈರ್ ಇರುತ್ತೆ ನಿಮಗೆ, ಮತ್ತೆ ನಿಮಗೆ ಗೀಸರ್ ಇರುತ್ತೆ, ನಲ್ಲಿಗೆ ಹಾಕೊಳ್ಳೋದು ನಾಬ್ ಬರುತ್ತೆ ಸರ್. ನಮ್ಮ ಇನ್ಸ್ಟೆಂಟ್ ಗೀಸರ್ ನಿಮಗೆ ಸಿಂಗಲ್ ನಲ್ಲಿ ಇದೆ ಅಂದ್ರೆ ಯೂಸ್ ಮಾಡ್ಕೊಬೋದು. ನಿಮ್ಮ ಮನೆಯಲ್ಲಿ ಗೀಸರ್ ಪಾಯಿಂಟ್ಸ್ ಇದೆ ಅಂದರೆ ಅದು ಕೂಡ ನಿಮಗೆ ಸಿಗುತ್ತೆ ಸರ್. ಸೊ ಸಿಂಗಲ್ ನಲ್ಲಿಗೂ ಯೂಸ್ ಮಾಡ್ಕೊಬೋದು, ಗೀಸರ್ ಪಾಯಿಂಟ್ಗೂ ಕೂಡ ನೀವು ನಮ್ಮ ಹಾಟ್ ಸಾರಿನ ಇನ್ಸ್ಟೆಂಟ್ ಗೀಸರ್ನ ಯೂಸ್ ಮಾಡ್ಕೊಬೋದು. ಸೊ ಈ ನಮ್ಮ ಇನ್ಸ್ಟೆಂಟ್ ಗೀಸರ್ನ ನೀವೇನು ನೋಡ್ತಾ ಇದ್ದೀರಾ, ಇದು ನಿಮಗೆ ಈಸಿ ಟು ಯೂಸ್ ಇರುತ್ತೆ. ನಿಮಗೆ ಈಸಿ ಟು ಫಿಟ್ಟಿಂಗ್ ಇರುತ್ತೆ ಸರ್. ಯಾರು ಪ್ಲಂಬರು ಎಲೆಕ್ಟ್ರಿಷಿಯನ್ ಏನು ಬೇಕಾಗಿರಲ್ಲ ನಿಮಗೆ. ಜಸ್ಟ್ ನೀವು ಫೋಟೋ ಫ್ರೇಮ್ನ ಯಾವ ಥರ ಫಿಟ್ ಮಾಡ್ತೀರಾ ಆ ಥರ ನೀವು ಜಸ್ಟ್ ಒಂದು ನಿಲ್ನ ಹೊಡೆದು ಆರಾಮಾಗಿ ಇದನ್ನ ಈ ಥರ ಫಿಟ್ ಮಾಡ್ಕೊಬೋದು ಸರ್. ಸೊ ಫಿಟ್ ಮಾಡಿದ್ಮೇಲೆ ನಿಮಗೆ ಇದು ಪೈಪ್ನ ಕೊಟ್ಟಿರ್ತೀವಿ, ಇದು ಬಂದ್ಬಿಟ್ಟು ನಿಮಗೆ ಔಟ್ಲೆಟ್ ಬರುತ್ತೆ ಸರ್. ಸೊ ನೀವು ಫಸ್ಟು ಫಿಟ್ ಮಾಡಿದ ತಕ್ಷಣ ನೀವು ನಲ್ಲಿನ ಆನ್ ಮಾಡಬೇಕು. ಸೊ ಔಟ್ಲೆಟಲ್ಲಿ ನೀರನ್ನ ಆಚೆ ಬರ್ತಿರೋದು ನೋಡಿ ನೀವು ಸ್ವಿಚ್ ಏನಿರುತ್ತೆ ಆನ್ ಮಾಡ್ಕೊಬೋದು ಸರ್. ಸೊ ನಮ್ಮ ಇನ್ಸ್ಟೆಂಟ್ ಗೀಸರ್ ನಿಮ್ಗೆ ಏನಿದೆ ಮೂರು ಮಾಡಲ್ಸು, ಇದು ನಿಮಗೆ ಸಿಕ್ಸ್ಟೀನ್ ಅಥವಾ ತರ್ಟಿ ಟು ಆ್ಯಮ್ಸಿಂದು ಪ್ಲಗ್ ಇದ್ದರೆ ಮಾತ್ರ ನೀವು ಇನ್ಸ್ಟೆಂಟ್ ಗೀಸರ್ನ ಯೂಸ್ ಮಾಡ್ಬೋದು. ಸೊ ನಾರ್ಮಲ್ ನಿಮಗೆ ಫೈವ್ ಆ್ಯಮ್ಸ್ ಪ್ಲಗ್ ಇದೆ, ಫೋನ್ ಚಾರ್ಜರ್ ಮಾಡೋದು ಪಿನ್ ಇದೆ ಅಂದರೆ ನಿಮಗೆ ಈ ಇನ್ಸ್ಟೆಂಟ್ ಗೀಸರ್ ಯೂಸ್ ಆಗಲ್ಲ ಸರ್. ಇದಕ್ಕೆ ಬಂದ್ಬಿಟ್ಟು ನಿಮಗೆ ಸಿಕ್ಸ್ಟೀನ್ ಅಥವಾ ತರ್ಟಿ ಟು ಆ್ಯಮ್ಸಿಂದು ಪ್ಲಗ್ಗೆ ಬೇಕಾಗಿರುತ್ತೆ. ಸೊ ನಲ್ಲಿನ ಆನ್ ಮಾಡಿ ನೀವು ಸ್ವಿಚ್ ಆನ್ ಮಾಡಿದ ತಕ್ಷಣ ನಿಮಗೆ ಗ್ರೀನ್ ಇಂಡಿಕೇಶನ್ನ ಆನ್ ಆಗುತ್ತೆ ಸರ್. ಸೊ ನೀವು ಟ್ಯಾಪಲ್ಲಿ ಎಷ್ಟು ಕಡಿಮೆ ನೀರನ್ನ ಇಟ್ಕೊತೀರಾ ಅಷ್ಟೇ ನಿಮಗೆ ಹಾಟ್ ವಾಟರ್ ಕೂಡ ಸಿಗುತ್ತೆ. ಸೊ ಆನ್ ಮಾಡಿದ ತಕ್ಷಣ ಗ್ರೀನ್ ಇಂಡಿಕೇಶನ್ ಬರುತ್ತೆ. ಐದಿಂದ ಹತ್ತು ಸೆಕೆಂಡಲ್ಲಿ ನಿಮಗೆ ಬಿಸಿನೀರು ಬರೋ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಬೆಳಗ್ಗೆ ಎದ್ದು ನೀವು ಆರಾಮ್ ಆರಾಮಾಗಿ ನೀವು ಸ್ನಾನಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೊಬೋದು, ಕಿಚನಲ್ಲಿ ನೀವು ಪಾತ್ರೆ ತೊಳೆಯಕ್ಕೆ ಬೇಕಂದ್ರೆ ಅದು ಕೂಡ ಯೂಸ್ ಮಾಡ್ಕೊಬೋದು. ಬೆಳಗ್ಗೆ ಎದ್ದು ಸಣ್ಣ ಮಕ್ಕಳಿಗೆ ಏನಾದ್ರು ನೀವು ಫ್ರೆಶ್ ಅಪ್ ಮಾಡಿಸ್ಬೇಕಂದ್ರೆ ಅದಕ್ಕೂ ಕೂಡ ನಮ್ಮ ಇನ್ಸ್ಟೆಂಟ್ ಗೀಸರ್ನ ನೀವು ಯೂಸ್ ಮಾಡ್ಕೊಬೋದು. ಸೊ ನಮ್ಮ ಇನ್ಸ್ಟೆಂಟ್ ಗೀಸರ್ನ ನೀವು ಏನು ನೋಡ್ತಾ ಇದ್ದೀರಾ, ಇದು ನೀವು ಸಿಂಗಲ್ ಇದ್ರೆ ಮಾತ್ರ ಯೂಸ್ ಮಾಡೋದಲ್ಲ ಸರ್. ನೀವು ನೂರು ಜನ ಇದ್ದೀರಾ ಅಂದ್ರೆ ನಮ್ಮ ಇನ್ಸ್ಟೆಂಟ್ ಗೀಸರ್ನ ನೀವು ಯೂಸ್ ಮಾಡ್ಕೊಬೋದು. ಯಾಕಂದ್ರೆ ನಿಮ್ಮ ಸಿಂಟೆಕ್ಸ್ ಅಲ್ಲಿ ಎಷ್ಟು ನೀರಿದೆ ಅಷ್ಟು ಕೂಡ ನಿಮಗೆ ಕಂಟಿನ್ಯೂಸ್ ಆಗಿ ಬಿಸಿನೀರು ಬರ್ತಾನೆ ಇರುತ್ತೆ ಸರ್. ಸೊ ನೋಡ್ಬೋದು, ಆನ್ ಮಾಡಿ ನಾನು ಐದು ಸೆಕೆಂಡು ಆಗಿಲ್ಲ, ನಿಮಗೆ ನೀರು ಸುಟ್ಟೋಗಂತರ ಬರ್ತಾ ಇದೆ ಸರ್. ಸೊ ಅದೇ ಥರ ನಿಮಗೆ ಇದು ಪ್ರೀಮಿಯಂ ಮಾಡೆಲ್ ಬರುತ್ತೆ, ಅಪ್ಗ್ರೇಡೆಡ್ ಮಾಡೆಲು. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಮೂರು ಕಲರ್ ಸಿಗುತ್ತೆ ಸರ್. ಒಂದು ಪಿಂಕ್ ಬರುತ್ತೆ, ಒಂದು ಆರೆಂಜ್ ಮತ್ತೆ ಒಂದು ಬ್ಲೂ ಕಲರ್ ಸಿಗುತ್ತೆ. ಸೊ ಇದ್ರಲ್ಲಿ ಏನು ಫೆಸಿಲಿಟಿ ಇರುತ್ತೆ ಅಂದರೆ ನಿಮಗೆ ಸೇಮ್ ನಿಮಗೆ one metre wire one metre pipe same ಇರುತ್ತೆ. ಆದರೆ ಇದರಲ್ಲಿ ನಿಮಗೆ ಒಂದು ಎಮ್ ಸಿ ಬಿ ಆಪ್ಷನ್ನ ಕೊಟ್ಟಿರ್ತೀವಿ ಸರ್. ಎಮ್ ಸಿ ಬಿ ಎಂತಕ್ಕೆ ಯೂಸ್ ಆಗುತ್ತೆ ಅಂದರೆ ನಿಮಗೆ ಮನೆಯಲ್ಲಿ ಏನಾದರೂ ವೈರಿಂಗ್ ಪ್ರಾಬ್ಲಮ್ ಆದರೆ ಇದರಲ್ಲೇ ನಿಮಗೆ ಡಿ ಪಿ ಬೀಳುತ್ತೆ, ಮನೆ ಡಿ ಪಿ ಬೀಳೋಕ್ಕೆ ಚಾನ್ಸಸ್ ಇರಲ್ಲ. ಸೊ ಅದೇ ಥರ ನೀವು ಇದು ವೈರಿಂಗ್ನ ಏನಿದೆ ಆಚೆಗಡೆ ಮಾಡಿದ್ದೀರಾ, ಬಾತ್ರೂಮಲ್ಲಿ ಯೂಸ್ ಮಾಡ್ತೀರಾ ಅಂದರೆ ನೀವು ಈ ಎಮ್ ಸಿ ಬಿಯಲ್ಲೇ ಆನ್ ಆ್ಯಂಡ್ ಆಫ್ ಕೂಡ ಮಾಡ್ಕೊಬೋದು. ಸೊ ಆವಾಗಲೇ ನಾನು ಹೇಳಿದೆ ಸಿಂಗಲ್ ಟ್ಯಾಪ್ ಇದ್ರೂ ಯೂಸ್ ಮಾಡ್ಬೋದು, ಗೀಸರ್ ಪಾಯಿಂಟ್ ಇದ್ರೂ ಯೂಸ್ ಮಾಡ್ಬೋದು ಅಂತ. ಸೊ ಈ ಎರಡೂವರೆ ಲೀಟರ್ ಗೀಸರ್ನ ನೀವು ಏನು ನೋಡ್ತಾ ಇದ್ದೀರಾ, ಇದು ನಿಮಗೆ ಈ ಥರ ಗೀಸರ್ ಪಾಯಿಂಟ್ ಇದ್ರೂ ಫಿಟ್ ಮಾಡ್ಕೊಬೋದು, ಸಿಂಗಲ್ ಟ್ಯಾಪ್ ಇದೆ ಅಂದ್ರೂ ನೀವು ಇದನ್ನ ಆರಾಮಾಗಿ ಯೂಸ್ ಮಾಡ್ಕೊಬೋದು ಸರ್. ಸೊ ಇದಕ್ಕೆಲ್ಲ ಏನು ಫಿಟ್ಟಿಂಗ್ ಅಟ್ಯಾಚ್ಮೆಂಟ್ಸ್ನ ಇದೀವಿ ಇದೆಲ್ಲ ನಿಮಗೆ ಬಾಕ್ಸ್ ಕಂಟೆಂಟಲ್ಲಿ ನಮ್ಮ ಹಾಟ್ ಸರ್ ಇನ್ಸ್ಟೆಂಟ್ ಗೀಸರಲ್ಲಿ ನಿಮಗೆ ಸಿಗ್ಬಿಡುತ್ತೆ ಸರ್. ಸೊ ಸಪ್ರೇಟ್ ಆಗಿ ನೀವು ಆಚೆಗಡೆ ತೊಗೊಬೇಕಂತ ಏನಿರಲ್ಲ. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಒನ್ ಮೀಟರ್ ವೈರ್ ಇರುತ್ತೆ, ಎರಡು ಮೀಟರ್ ಪೈಪ್ ಸಿಗುತ್ತೆ, ಮತ್ತೆ ಫಿಟ್ಟಿಂಗ್ ಅಟ್ಯಾಚ್ಮೆಂಟ್ಸು, ಟ್ಯಾಪ್ ಕನೆಕ್ಟ್ ಮಾಡೋದು ನಾಬು ಎಲ್ಲ ನಿಮಗೆ ಬಾಕ್ಸ್ ಕಂಟೆಂಟಲ್ಲೇ ಸಿಗ್ಬಿಡುತ್ತೆ ಸರ್. ಸೊ ಇದರಲ್ಲೂ ಕೂಡ ನಿಮಗೆ ಕೆಳಗಡೆ ಮೆನ್ಷನ್ ಕೂಡ ಆಗಿರುತ್ತೆ ಇನ್ಲೆಟ್ ಔಟ್ಲೆಟ್ ಅಂತ. ಸೊ ಅದನ್ನ ನೀವು ನೋಡಿ ಟ್ಯಾಪ್ಗೆ ಫಿಟ್ಟು ಕೂಡ ಮಾಡ್ಕೊಬೋದು. ಸೊ ಈ ಇನ್ಸ್ಟೆಂಟ್ ಗೀಸರಲ್ಲಿ ಒನ್ ಲೀಟರಲ್ಲಿ ಏನು ಹೇಳಿದೆ ನಾನು, ಸೊ ಈ ಇನ್ಸ್ಟೆಂಟ್ ಗೀಸರ್ ಒನ್ ಲೀಟರ್ ಏನಿದೆ ಇದರಲ್ಲಿ ನೀವು ಸ್ನಾನ ಮಾಡಿದ್ಮೇಲೆ ಮರ್ತ್ಬಿಟ್ಟು ಟ್ಯಾಪ್ನ ಕ್ಲೋಸ್ ಮಾಡಿದ್ದೀರಾ, ನಿಮ್ಮದು ಮೇನ್ ಸ್ವಿಚ್ ಆನೇ ಇದೆ ಅಂದರೆ ಇದರೊಳಗಡೆ ನಿಮಗೆ ನೀರನ್ನ ಏನಿರುತ್ತೆ ಅದು ನಿಮಗೆ up to eighty percent boil ಆಗಿ ನಿಮಗೆ ಆಟೋಮೆಟಿಕ್ಕಾಗಿ ಕಟ್ ಆಫ್ ಆಗಿರುತ್ತೆ ಸರ್. ಸೊ ನಿಮ್ಮ ಮರ್ತು ಬಿಟ್ಟು ಊರಿಗೆ ಹೋಗ್ಬಿಟ್ಟಿದ್ದೀರಾ ಅಂದ್ರೂ ಅದರಲ್ಲಿ ಏನು ನಿಮಗೆ ಪ್ರಾಬ್ಲಮ್ ಇರಲ್ಲ ಸರ್. ಮನೆ ವೈರಿಂಗಲ್ಲಿ ಇರಲಿ ಇಲ್ಲ ನಿಮಗೆ ಗೀಸರಲ್ಲಿ ಪ್ರಾಬ್ಲಮ್ ಆಗೋದ್ರಲ್ಲಿ ಏನು ನಿಮಗೆ ಪ್ರಾಬ್ಲಮ್ನ ಆಗಲ್ಲ. ಸೊ ಆರಾಮಾಗಿ ಅದು ನಿಮಗೆ ಆಟೋ ಕಟ್ ಆಫ್ನ ಆಗಿರುತ್ತೆ. ಒಂದು ತಿಂಗಳು ಆದಮೇಲೆ ನೀವು ಮನೆಗೆ ರೀಚ್ ಆಗ್ತಿದ್ದೀರಾ ಅಂದ್ರೂ ಅಲ್ಲಿವರೆಗೂ ನಿಮಗೆ ಅದೇ ಥರ ಕಟ್ ಆಫ್ ಆಗಿ ನಿಂತಿರುತ್ತೆ, ನಿಮಗೆ ಲೈಟ್ ಬಿಲ್ಲು ಕೂಡ ಬರಲ್ಲ ಸರ್. ಸೊ ಕಟ್ ಆಫ್ ಆಗಿದೆ ನೋಡ್ಬೋದು, ಕಟ್ ಆಫ್ ಆದರೆ ನಿಮಗೆ ರೆಡ್ ಲೈಟಿಗೆ ಬಂದು ತಿನ್ಕೊಳ್ಳುತ್ತೆ ಸರ್. ಸೊ ಮತ್ತೆ ನಿಮಗೆ ಬಿಸಿನೀರನ್ನ ಬೇಕು ಅಂದರೆ ಜಸ್ಟ್ ನೀವು ಟ್ಯಾಪ್ನ ಆನ್ ಮಾಡಿದ್ರೆ ನಿಮಗೇನು ಬಿಸಿನೀರು ಬರಲ್ಲ ಸರ್. ಇದ್ರೊಳಗಡೆ ಇರೋದು ನಿಮಗೆ ಏಯ್ಟಿ ಡಿಗ್ರಿ ಏನು ನೀರನ್ನ ಬಾಯ್ಲ್ ಆಗಿರುತ್ತೆ, ಆ ನೀರು ಫಸ್ಟ್ ನಿಮಗೆ ಆಚೆ ಬಂದಮೇಲೆ ಈ ರೀಸೆಟ್ ಬಟನ್ ಕೊಟ್ಟಿರ್ತೀವಿ ಸರ್. ಸೊ ಈ ರೀಸೆಟ್ ಬಟನ್ನ ಜಸ್ಟ್ ನೀವು ಒಂದ್ ಸತಿ ಈ ಥರ ಪ್ರೆಸ್ ಮಾಡಿದ್ರೆ ಮತ್ತೆ ಗ್ರೀನ್ ಲೈಟಿಗೆ ಜಂಪ್ ಆಗುತ್ತೆ. ಸೊ ಅವಾಗ ನೀವು ಮತ್ತೆ ಎಷ್ಟು ಕಡಿಮೆನ ಇಟ್ಕೊಂತೀರ ಅಷ್ಟು ನಿಮಗೆ ಹಾಟ್ ವಾಟರ್ನ ಸಿಗುತ್ತೆ. ಸೊ ಅದೇ ಥರ ನಿಮಗೆ ಎರಡೂವರೆ ಲೀಟರ್ ಗೀಸರ್ನ ನಾನು ಹೇಳಿದೆ. ಇದರಲ್ಲಿ ಏನಿರುತ್ತೆ ನಿಮಗೆ automatic cut off, automatic restart ಇರುತ್ತೆ ಸರ್. ಇದರಲ್ಲೂ ನೀವು ಮರ್ತ್ಬಿಟ್ಟು ಟ್ಯಾಪ್ನ ಕ್ಲೋಸ್ ಮಾಡಿದ್ದೀರಾ, ಮೇನ್ ಸ್ವಿಚ್ ಆನ್ ಇದೆ ಅಂದರೆ ಇದು ಆಟೋಮೆಟಿಕ್ ಕಟ್ ಆಫ್ ಆಗಿ ರೆಡ್ ಲೈಟಿಗೆ ನಿಂತ್ಕೊಳ್ಳುತ್ತೆ. ನೋಡ್ಬೋದು ಸರ್, ಇನ್ಸ್ಟೆಂಟ್ ಗೀಸರ್ನ ನಾನು ಆನ್ ಮಾಡಿ ಐದೇ ಸೆಕೆಂಡ್ ಆಗಿದೆ, ಯಾವ ಥರ ಹೊಗೆ ಬರ್ತಾ ಇದೆ ಅಂತ ನೋಡ್ಬೋದು ನೀವು. ಸೊ ನೀವು ಎಮರ್ಜೆನ್ಸಿ ಬೆಳಗ್ಗೆ ಎದ್ದು ಏನಾದರೂ ಯೂಸ್ ಮಾಡಬೇಕಂದ್ರೆ ಜಸ್ಟ್ ಐದಿಂದ ಹತ್ತು ಸೆಕೆಂಡ್ ನಿಮಗೆ ಬಿಸಿನೀರು ಬರೋ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಇದರಲ್ಲೂ ಕೂಡ ನಿಮಗೆ ಆಟೋ ಕಟ್ ಆಫ್ ಸಿಸ್ಟಮ್ನ ಇರುತ್ತೆ. ಸೊ ಮರ್ತ್ಬಿಟ್ಟು ಟ್ಯಾಪ್ನ ಕ್ಲೋಸ್ ಮಾಡಿದ್ರೆ ಆಟೋಮೆಟಿಕ್ ನಿಮಗೆ ಕಟ್ ಆಫ್ ಆಗಿರುತ್ತೆ ಸರ್. ಸೊ ಮತ್ತೆ ನಿಮಗೆ ಇದರಲ್ಲಿ ಟ್ಯಾಪ್ನ ಆನ್ ಮಾಡಿದ ತಕ್ಷಣ ಆಟೋಮೆಟಿಕ್ ನಿಮಗೆ ಬಿಸಿನೀರು ಬರೋ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಈ ಇನ್ಸ್ಟೆಂಟ್ ಗೀಸರು ನಿಮಗೆ ಮನೆಯಲ್ಲಿ ಸಿಂಗಲ್ ಟ್ಯಾಪ್ ಇದೆ ಅಂದ್ರೂ ಯೂಸ್ ಮಾಡ್ಕೊಬೋದು, ಬ್ಯಾಚುಲರ್ಸ್ ಇದ್ದೀರಾ ಅಂದ್ರೂ ಯೂಸ್ ಮಾಡ್ಕೊಬೋದು ಸರ್. ಸೊ ಇದು ಇನ್ಸ್ಟೆಂಟ್ ನಿಮಗೆ ಕಂಟಿನ್ಯೂಸ್ ಆಗಿ ನಿಮಗೆ ಸಿಂಟೆಕ್ಸಲ್ಲಿ ಎಷ್ಟು ನೀರಿದೆ ಅಷ್ಟು ಕೂಡ ನಿಮಗೆ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ ಸರ್. ಸೊ ನೀವು ಎಲ್ಲಾದರೂ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂದರೆ ನಮ್ಮ ಈ ಇನ್ಸ್ಟೆಂಟ್ ಗೀಸರ್ ನಿಮಗೆ ಪೋರ್ಟೇಬಲ್ ಆಗಿರುತ್ತೆ, ಜಸ್ಟ್ ನೀವು ಇದನ್ನ ಕ್ಯಾರಿ ಕೂಡ ಮಾಡ್ಕೊಬೋದು ಸರ್. ಸೊ ಒಂದ್ ಕಡೆಯಿಂದ ಇನ್ನೊಂದು ಕಡೆ ಹೋಗ್ತಿದ್ದೀರಾ ಅಂದರೆ ಬ್ಯಾಗಲ್ಲೂ ಕೂಡ ನೀವು ಹಾಕೊಂಡು ಹೋಗಿ, ನೀವು ಬೇರೆ ಲಾಡ್ಜಲ್ಲಿ ರೂಮಲ್ಲಿ ಇದ್ದೀರಾ ಅಂದರೆ ಅಲ್ಲೂ ಕೂಡ ಇದನ್ನ ಯೂಸ್ ಮಾಡ್ಕೊಬೋದು ಸರ್. ಸೊ ನಿಮಗೆ ಈ ಗೀಸರ್ ಇನ್ಸ್ಟೆಂಟ್ ಗೀಸರ್ ಏನಿದೆ ಇದರಲ್ಲಿ ನಿಮಗೆ ಶಾಕ್ ಪ್ರೂಫು ಇರುತ್ತೆ ಸರ್. ಸೊ ನೋಡ್ಬೋದು, ನಾನು ಹೇಳ್ದೆ ನಿಮಗೆ ಸ್ಟೇನ್ಲೆಸ್ ಸ್ಟೀಲ್ ಸ್ಕ್ರೂಸ್ನ ಯೂಸ್ ಮಾಡಿರ್ತೀವಿ ಅಂತ. ಸೊ ಎಲ್ಲಿ ಮುಟ್ಟಿದ್ರೂ ನಮ್ಮ ಇನ್ಸ್ಟೆಂಟ್ ಗೀಸರಲ್ಲಿ ನಿಮಗೆ ಏನು ಶಾಕ್ ಹೊಡೆಯೋದು ಏನಿರಲ್ಲ ಸರ್. ಸೊ ನಮ್ಮ ಈ ಇನ್ಸ್ಟೆಂಟ್ ಗೀಸರಲ್ಲಿ ನೀವು ವಾಟರ್ನ ಈ ಲೆವೆಲಲ್ಲಿ ಇಟ್ಕೊಂಡ್ರೆ ಐದು ನಿಮಿಷದಲ್ಲಿ ಐದಿಂದ ಎಂಟು ನಿಮಿಷದಲ್ಲಿ ನಿಮಗೆ ಒಂದು ಬಕೆಟ್ನ ತುಂಬಿಕೊಳ್ಳುತ್ತೆ ಸರ್. ಸೊ ಅದೇ ಥರ ನೀವು ಒನ್ ಅವರ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತೀರಾ ಅಂದರೆ ಐದಿಂದ ಆರು ಬಕೆಟ್ನ ನೀವು ತುಂಬ್ಕೊಬೋದು. ಸೊ ಅದೇ ಥರ ನಿಮಗೆ just one jug one bucket ಬಂದು ನೀರನ್ನ ಏನು ಸ್ಟಾಪ್ ಆಗಲ್ಲ ಸರ್. ಕಂಟಿನ್ಯೂಸ್ ಆಗಿ ನಿಮಗೆ ಇನ್ಸ್ಟೆಂಟ್ ಗೀಸರ್ ಇರೋದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ ನಿಮಗೆ ಫ್ಲೋ ಆಗ್ತಾನೆ ಇರುತ್ತೆ. ಸೊ ಈ ಥರ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ಪವರ್ ಏನಾದ್ರು ಜಾಸ್ತಿ ಕ ಎಳೆಯುತ್ತಾ ಅಂತ ನಿಮ್ಗೆ ಟೆನ್ಷನ್ ಇರುತ್ತೆ ಸರ್. ಆದರೆ ನಮ್ಮ ಇನ್ಸ್ಟೆಂಟ್ ಗೀಸರು ನೀವು ಕಂಟಿನ್ಯೂಸ್ ಆಗಿ ಒನ್ ಅವರ್ ಯೂಸ್ ಮಾಡ್ತೀರಾ ಅಂದರೆ ನಿಮಗೆ ಎರಡರಿಂದ ಎರಡೂವರೆ ಯೂನಿಟ್ ನಿಮಗೆ ಕರೆಂಟು ಕೂಡ ಕಟ್ ಆಗುತ್ತೆ ಸರ್. ಸೊ ಮಾರ್ಕೆಟಲ್ಲಿ ನಿಮಗೆ ಏನು ಗೀಸರ್ಸ್ನ ಸಿಗ್ತಾ ಇದೆ ಅದರಲ್ಲಿ ನಿಮಗೆ ಮ್ಯಾನ್ಯುಯಲ್ ರೀಸೆಟ್ ಬಟನ್ ಇರಲ್ಲ ಸರ್. ಸೊ ಅದಕ್ಕೋಸ್ಕರ ನಿಮಗೆ up to thirty to forty degree ಮಾತ್ರ ನಿಮಗೆ ಬಿಸಿನೀರು ಬಂದು ಸ್ಟಾಪ್ ಆಗಿಬಿಡುತ್ತೆ. ಆದರೆ ನಮ್ಮ ಹಾಟ್ ಸರ್ ಇನ್ಸ್ಟೆಂಟ್ ಗೀಸರಲ್ಲಿ ಏನು ಫೆಸಿಲಿಟಿ ಇರುತ್ತೆ ಅಂದರೆ ನಿಮಗೆ ಇದರಲ್ಲಿ ನಿಮಗೆ ಮ್ಯಾನ್ಯುಯಲ್ ರೀಸೆಟ್ ಬಟನ್ನ ಕೊಟ್ಟಿರ್ತೀವಿ. ಸೊ ಅದಕ್ಕೋಸ್ಕರ ಇದರಲ್ಲಿ ನಿಮಗೆ ಏಯ್ಟಿ ಟು ನೈಂಟಿ ಡಿಗ್ರಿ ನಿಮಗೆ ಹಾಟ್ ವಾಟರ್ ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ ಸರ್. ಸೊ ಈ ರೀಸೆಟ್ ಮ್ಯಾನ್ಯುಯಲ್ ರೀಸೆಟ್ ಬಟನ್ ಇರೋದಕ್ಕೋಸ್ಕರ ನಿಮಗೆ ಅಪ್ ಟು ಏಯ್ಟಿ ಪರ್ಸೆಂಟ್ ಡಿಗ್ರಿವರೆಗೂ ನಿಮಗೆ ಹಾಟ್ ವಾಟರ್ನ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರನೇ ನಮ್ಮ ಹಾಟ್ ಸರ್ ಇನ್ಸ್ಟೆಂಟ್ ಗೀಸರ್ ನಿಮಗೆ ಮಾರ್ಕೆಟ್ ಅಲ್ಲಿ ಒಂದು ಚಾಂಪಿಯನ್ ಇನ್ಸ್ಟೆಂಟ್ ಗೀಸರ್ ಆಗಿದೆ ಸರ್. ಅದನ್ನು ಹತ್ತು ವರ್ಷದಿಂದ ಹತ್ತು ವರ್ಷ ವಾರಂಟಿ ಜೊತೆ. ಸೊ ಆಲ್ರೆಡಿ ನಾನು ತೋರಿಸಿದೆ ಸರ್ ನಿಮಗೆ ನಮ್ಮ ಹಾಟ್ ಸರ್ ಅಲ್ಲಿ ಮೂರು ಇನ್ಸ್ಟೆಂಟ್ ಗೀಸರ್ನ ಸಿಗುತ್ತೆ ಅಂತ. ಸೊ ಒನ್ ಲೀಟರ್, ಒಂದೂವರೆ ಲೀಟರ್, ಎರಡೂವರೆ ಲೀಟರ್ ನಿಮಗೆ ಮೂರು ಮಾಡಲ್ಸ್ ಸಿಗುತ್ತೆ. So one litre economic model ಬಂದ್ಬಿಟ್ಟು ನಿಮಗೆ ಈ ತರ ಬಾಕ್ಸ್ನ ಬರುತ್ತೆ ಸರ್. ಸೊ ಈ ಬಾಕ್ಸ್ ಕಂಟೆಂಟ್ ಬಂದ್ಬಿಟ್ಟು ನಿಮಗೆ ನೋಡ್ಬೋದು, ಬಾಕ್ಸ್ ಕಂಟೆಂಟ್ ಅಲ್ಲಿ ಈ ತರ ನಿಮಗೆ ಗೀಸರ್ ಬರುತ್ತೆ ಸರ್. ಅದರಲ್ಲಿ ನಿಮಗೆ ಒನ್ ಮೀಟರ್ ವೈರ್ ಬರುತ್ತೆ. ಅದೇ ತರ ನಿಮಗೆ ಪೈಪ್ ಬಂದ್ಬಿಟ್ಟು one point two five metre ಬರುತ್ತೆ. ಸೊ ಅದೇ ತರ ನಿಮಗೆ ಕ್ವಾಲಿಟಿ ನೋಡ್ಬೋದು ಸರ್ ಯಾವ ತರ ಇದೆ ಅಂತ. ನಿಮಗೆ ಇದು P P C P body ಇರೋದಕ್ಕೋಸ್ಕರ ನಿಮಗೆ ಮೆಟೀರಿಯಲ್ ಕೂಡ ಚೆನ್ನಾಗಿರುತ್ತೆ. ಸೊ ಅದೇ ತರ ನೋಡ್ಬೋದು, ಇಲ್ಲಿ ನಿಮಗೆ ಮೆನ್ಷನ್ ಕೂಡ ಆಗಿರುತ್ತೆ ಸರ್, ಮೇಡ್ ಇನ್ ಇಂಡಿಯಾ ಅಂತ ಹೇಳ್ಬಿಟ್ಟು.
ಸೊ ಬಾಕ್ಸು ಕೂಡ ನಿಮಗೆ ತುಂಬಾ ಈಸಿ ಆಗಿರುತ್ತೆ ಸರ್, ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಕೊಬೋದು. ಸೊ ಈ economic model geyser M R P ಬಂದ್ಬಿಟ್ಟು ನಿಮಗೆ ಬಾಕ್ಸ್ ಅಲ್ಲೇ ಮೆನ್ಷನ್ ಆಗಿರುತ್ತೆ ಸರ್. ನೋಡ್ಬೋದು, ಮೂರ್ ಸಾವಿರದ ಮುನ್ನೂರ ತೊಂಬತ್ತೆಂಟು ರೂಪಾಯಿ ನಿಮಗೆ ಎಂ ಆರ್ ಪಿ ಇದೆ ಸರ್. ಆದರೆ ನಮ್ಮ ಹಾಟ್ ಸರ್ ಕಾಸ್ಟ್ ಸರ್ ಅಲ್ಲಿ ನಿಮಗೆ ಒಂದು ಧಮಾಕ ಆಫರ್, ಧಮಾಕ ಪ್ರೈಸ್ ಇರೋದಕ್ಕೋಸ್ಕರ ನಿಮಗೆ ಕೇವಲ ಆಫರ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಒನ್ ಲೀಟರ್ ಎಕನಾಮಿಕ್ ಮಾಡೆಲ್ ಗೀಸರ್ನ ಕೊಡ್ತಾ ಇದ್ದೀವಿ ಸರ್. ಸೊ ಈ economic model one litre geyser ಅಲ್ಲಿ ನಿಮಗೆ ಎರಡು ಕಲರ್ ಸಿಗುತ್ತೆ ಸರ್. ಒಂದ್ ನಿಮಗೆ ಕ್ರೀಮ್ ಕಲರ್ ಅಲ್ಲಿ ಸಿಗುತ್ತೆ, ಇನ್ನೊಂದು ನಿಮಗೆ ರೆಡ್ ಕಲರ್ ಅಲ್ಲಿ ಸಿಗುತ್ತೆ ಸರ್. ಸೊ ಅದೇ ತರ ನಿಮಗೆ ಒನ್ ಲೀಟರ್ ಇನ್ಸ್ಟೆಂಟ್ ಗೀಸರ್ ಅಲ್ಲೇ ನಿಮಗೆ ಆ ತರ ಎರಡು ಕಲರ್ ಬಾಡಿಯಲ್ಲಿ ಬೇಕು ಅಂದ್ರೆ ಅದು ಕೂಡ ನಿಮಗೆ ಸಿಗುತ್ತೆ ಸರ್. ಅದು ಪ್ರೈಸ್ ಏನಿರುತ್ತೆ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅದು ಪ್ರೈಸ್ ಏನಿದೆ ನಿಮಗೆ ತಿಳಿಸ್ಕೊಡ್ತೀವಿ ಸರ್. ಸೊ ಈ ಇನ್ಸ್ಟೆಂಟ್ ಗೀಸರ್ನ ನೀವು ಪರ್ಚೇಸ್ ಮಾಡಿದ್ರೆ ಬರೀ ಎಂ ಆರ್ ಪಿ ಮೇಲೆ ಡಿಸ್ಕೌಂಟ್ ಮಾಡೇ ಅಲ್ಲ ಸರ್, ಇನ್ನೊಂದು ಆಫರು ಕೂಡ ನಾವು ಕೊಡ್ತಾ ಇದೀವಿ. ಸೊ ನಿಮ್ಮ ಚಾನಲ್ನ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಕ್ರೀನ್ಶಾಟ್ ತಗೊಂಡ್ಬಂದ್ರೆ ಸ್ಟೋರಿಗೆ ವಿಸಿಟ್ ಮಾಡಿದ್ರೆ ನಿಮಗೆ ಈ ಎಕನಾಮಿಕ್ ಮಾಡೆಲ್ ಗೀಸರ್ನ ಏನು ನೋಡ್ತಾ ಇದ್ದೀರಾ ಆಫರ್ ಪ್ರೈಸ್ ಮೇಲೆ ನಿಮಗೆ ಫ್ಲಾಟ್ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ನ ಮಾಡ್ಕೊಡ್ತಾ ಇದೀವಿ. ಸೊ ಅದೇ ಥರ ನೀವು ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಡೆಲಿವರಿ ಬೇಕು, ಸ್ಟೋರಿಗೆ ವಿಸಿಟ್ ಮಾಡೋಕ್ಕಾಗಲ್ಲ ಅಂದರೆ ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ನಿಮಗೆ ಡೆಲಿವರಿ ಕೂಡ ಫ್ರೀಯಾಗಿ ಸಿಗ್ತಾ ಇದೆ ಸರ್. ಅದೇ ಥರ ನಿಮಗೆ ಅಪ್ಗ್ರೇಡೆಡ್ ಮಾಡೆಲ್ ಬೇಕು ಅಂದರೆ ಪ್ರೀಮಿಯಂ ಗೀಸರ್ ನಿಮಗೆ ಒಂದೂವರೆ ಲೀಟರ್ ಗೀಸರ್ ಕೂಡ ಸಿಗ್ತಾ ಇದೆ ಸರ್. ಸೊ ಅದು ಕೂಡ ನಿಮಗೆ ಬಾಕ್ಸ್ ನೋಡ್ಬೋದು, ಈ ಥರ ಸಿಂಪಲ್ ಆಗಿರುತ್ತೆ, ನೀವು ಎಲ್ಲಿ ಬೇಕಾದ್ರೂ ಇದನ್ನ ಕ್ಯಾರಿ ಮಾಡ್ಕೊಬೋದು ಸರ್. ಸೊ ಅದೇ ಥರ ನಿಮಗೆ ಬಾಕ್ಸ್ ಕಂಟೆಂಟ್ ಬಂದ್ಬಿಟ್ಟು ನಿಮಗೆ ಅದರಲ್ಲೂ ಕೂಡ ನಿಮಗೆ ಒನ್ ಮೀಟರ್ ವೈರ್ ಇರುತ್ತೆ, ಮತ್ತೆ ನಿಮಗೆ ಪೈಪ್ ಬಂದ್ಬಿಟ್ಟು one point two metre wire ಇರುತ್ತೆ, ಮತ್ತೆ ಅದಕ್ಕೆ ಫಿಟ್ಟಿಂಗ್ ಅಟ್ಯಾಚ್ಮೆಂಟ್ ನಿಮ್ಗೆ ಏನಿರುತ್ತೆ ನಾಬ್ ಎಲ್ಲ ಅದನ್ನು ಕೂಡ ನಿಮಗೆ ಸಿಗುತ್ತೆ ಸರ್. ಸೊ ಇದರಲ್ಲಿ ನಿಮಗೆ ಎಂ ಸಿ ಬಿ ಕೂಡ ಇರುತ್ತೆ. ಸೊ ಇದು ಒಂದು ಪ್ರೀಮಿಯಂ ಮಾಡೆಲ್, ಪ್ರೀಮಿಯಂ ಲುಕ್ಕಲ್ಲಿ ನಿಮಗೆ ಈ ಗೀಸರ್ನ ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ ಪ್ರೀಮಿಯಂ ಗೀಸರಲ್ಲಿ ನಿಮಗೆ ಎಂ ಸಿ ಬಿ ಆಪ್ಷನ್ ಕೂಡ ಕೊಟ್ಟಿರ್ತೀವಿ ಸರ್. ಸೊ ಈ ಇನ್ಸ್ಟೆಂಟ್ ಗೀಸರಲ್ಲೂ ನಿಮಗೆ ಮೂರು ಕಲರ್ ಆಪ್ಷನ್ಸ್ ಇದೆ ಸರ್. ಒಂದು ನಿಮಗೆ ಆರೆಂಜ್ ಕಲರ್ ಬರುತ್ತೆ, ಪಿಂಕ್ ಬರುತ್ತೆ, ಮತ್ತೆ ನಿಮಗೆ ಬ್ಲೂ ಕಲರಲ್ಲೂ ಕೂಡ ಸಿಗುತ್ತೆ ಸರ್. ಸೊ ಇದರಲ್ಲಿ ನಿಮಗೆ ಯಾವ ಕಲರ್ನ ಬೇಕೋ ಆ ಕಲರ್ನ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದು ಎಂ ಆರ್ ಪಿ ಕೂಡ ನಿಮಗೆ ಬಂದ್ಬಿಟ್ಟು ಬಾಕ್ಸ್ ಅಲ್ಲೇ ಮೆನ್ಷನ್ ಆಗಿರುತ್ತೆ, ಮೂರ್ ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಇರುತ್ತೆ ಸರ್. ಸೊ ನಮ್ಮ ಹಾಟ್ಸ್ಟಾರ್ ಅಲ್ಲಿ ಒಂದು ಧಮಾಕ ಆಫರ್, ಧಮಾಕ ಪ್ರೈಸ್ ಇರೋದಕ್ಕೋಸ್ಕರ ನಿಮಗೆ ಈ ಪ್ರೀಮಿಯಂ ಗೀಸರ್ ಬಂದ್ಬಿಟ್ಟು ಎರಡ್ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಪ್ರೀಮಿಯಂ ಗೀಸರ್ನ ನಿಮಗೆ ಸಿಗ್ತಾ ಇದೆ ಸರ್. ಸೊ ಅದೇ ತರ ನಿಮ್ಮ ಚಾನೆಲ್ನ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಕ್ರೀನ್ ಶಾಟ್ನ ತಗೊಂಡ್ಬಂದ್ರೆ ಸೇಮ್ ಇದೇ ಗೀಸರ್ಗೂ ನಿಮಗೆ ಸ್ಟೋರಿಗೆ ಬಂದು ವಿಸಿಟ್ ಮಾಡಿದ್ರೆ ಆಫರ್ ಪ್ರೈಸ್ ಮೇಲೆ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ನ ಮಾಡ್ಕೊಡ್ತಾ ಇದೀವಿ ಸರ್. ಸೊ ಅದೇ ತರ ನೀವು ಆಲ್ ಓವರ್ ಕರ್ನಾಟಕ ಇಲ್ಲಿ, ಆಲ್ ಓವರ್ ಇಂಡಿಯಾ ಇಲ್ಲಿ ನೀವು ಡೆಲಿವರಿನ ತಗೊಂತೀರಾ ಅಂದ್ರೆ ಅದು ಕೂಡ ನಿಮಗೆ ಟೋಟಲ್ ಆಗಿ ಫ್ರೀ ಕೂಡ ಮಾಡ್ಕೊಡ್ತಾ ಇದೀವಿ. ಸೊ ಅದೇ ತರ ನಿಮಗೆ ಅಪ್ಗ್ರೇಡೆಡ್ ಮಾಡೆಲ್ ಬರಬೇಕು ಅಂದ್ರೆ ಅದು ಕೂಡ ನಿಮಗೆ ಸಿಗುತ್ತೆ ಸರ್. ಗೀಸರ್ ಪಾಯಿಂಟ್ಗೂ ಯೂಸ್ ಮಾಡ್ಬೋದು, ಸಿಂಗಲ್ ಟ್ಯಾಬ್ಗೂ ಕೂಡ ಯೂಸ್ ಮಾಡ್ಕೊಬೋದು. ಸೊ ನೋಡ್ಬೋದು, two point five litre geyser ಬರುತ್ತೆ. ಇದು ಕೂಡ ನಿಮಗೆ ಬಾಕ್ಸ್ ಈ ತರ ಬರುತ್ತೆ ಸರ್. ಈಸಿ ಟು ಕ್ಯಾರಿ ಇರುತ್ತೆ, ನೀವು ಎಲ್ಲಿ ಬೇಕಾದ್ರೂ ಕ್ಯಾರಿನ ಮಾಡ್ಕೊಬೋದು. ಸೊ ಇದು ಬಾಕ್ಸ್ ಕಂಟೆಂಟ್ ಅಲ್ಲಿ ನಿಮಗೆ ಈ ತರ ಗೀಸರ್ ಇರುತ್ತೆ. ನೋಡ್ಬೋದು, ಶೇಪೇ ನಿಮಗೆ ರಾಕೆಟ್ ಟೈಪ್ ಅಲ್ಲಿ ಇದೆ ಸರ್. ಸೊ ಅದೇ ತರ ನಿಮಗೆ ಇದರಲ್ಲಿ ನಿಮಗೆ ಎರಡು ಮೀಟರ್ ಪೈಪು ಕೂಡ ಬರುತ್ತೆ, ಮತ್ತೆ ಅದಕ್ಕೆ ಫಿಟ್ಟಿಂಗ್ ಅಟ್ಯಾಚ್ಮೆಂಟ್ಸ್ ಕೂಡ ಬರುತ್ತೆ ಸರ್. ಸೆಪರೇಟ್ ಆಗಿ ನೀವು ಆಚೆಗಡೆ ಈ ಫಿಟ್ಟಿಂಗ್ ಅಟ್ಯಾಚ್ಮೆಂಟ್ಸ್ ತಗೊಂತೀರಾ ಅಂದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಆದರೆ ನಮ್ಮ ಹಾಟ್ ಸರ್ ಇನ್ಸ್ಟೆಂಟ್ ಗೀಸರ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಬಾಕ್ಸ್ ಅಲ್ಲೇ ನಿಮಗೆ ಫಿಟ್ಟಿಂಗ್ ಅಟ್ಯಾಚ್ಮೆಂಟ್ಸ್ ಕೂಡ ಸಿಗ್ಬಿಡುತ್ತೆ ಸರ್. ಸೊ ಇದು ಕೂಡ ನಿಮಗೆ ಎಂ ಆರ್ ಪಿ ಬಂದ್ಬಿಟ್ಟು ನೋಡ್ಬೋದು ಸರ್, ಬಾಕ್ಸ್ ಮೇಲೆ ಮೆನ್ಷನ್ ಆಗಿರುತ್ತೆ ನಿಮಗೆ ಮೂರ್ ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಎಂ ಆರ್ ಪಿ ಇದೆ ಸರ್. ಆದರೆ ನಮ್ಮ ಹಾಟ್ ಸರ್ ಕಾಸ್ಟ್ ಸರ್ ಅಲ್ಲಿ ನಿಮಗೆ ಒಂದು ಧಮಾಕ ಪ್ರೈಸ್, ಧಮಾಕ ಆಫರ್ ಇರೋದಕ್ಕೋಸ್ಕರ ಈ ಎರಡೂವರೆ ಲೀಟರ್ ಗೀಸರ್ ನಿಮಗೆ ಕೇವಲ ಎರಡ್ ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ನಿಮಗೆ ಟೂ ಪಾಯಿಂಟ್ ಫೈವ್ ಲೀಟರ್ ಗೀಸರ್ನ ಸಿಗ್ತಾ ಇದೆ ಸರ್. ಸೊ ಇದಕ್ಕೂ ಕೂಡ ನಿಮಗೆ ಆಫರ್ ಇದೆ ಸರ್. ನಿಮ್ಮ ಚಾನಲ್ನ ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದ್ರೆ ಸ್ಟೋರಿಗೆ ಬಂದು ವಿಸಿಟ್ ಮಾಡ್ತೀರಾ ಅಂದ್ರೆ ಆಫರ್ ಪ್ರೈಸ್ ಮೇಲೆ ನಿಮಗೆ ಟೋಟಲ್ ಆಗಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ನ ಮಾಡ್ಕೊಡ್ತೀವಿ. ಸೊ ಅದೇ ತರ ನಿಮಗೆ all over Karnataka, all over ಇಂಡಿಯಾದಲ್ಲಿ ನಿಮಗೆ ಡೆಲಿವರಿ ಬೇಕು ಅಂದ್ರೆ ಟೋಟಲ್ ಆಗಿ ನಿಮಗೆ ಡೆಲಿವರಿ ಕೂಡ ಫ್ರೀ ಮಾಡ್ಕೊಡ್ತಾ ಇದೀವಿ ಸರ್. ಸೊ ಇದರಲ್ಲೂ ಕೂಡ ನಿಮಗೆ ಎರಡು ಕಲರ್ ಸಿಗುತ್ತೆ ಸರ್. ನೋಡ್ಬೋದು, ಒಂದು ಕ್ರೀಮ್ ಕಲರ್ ಬರುತ್ತೆ, ಒಂದು ನಿಮಗೆ ಆರೆಂಜ್ ಕಲರ್ ಸಿಗುತ್ತೆ ಸರ್. ಇದರಲ್ಲಿ ಯಾವ ಕಲರ್ ಬೇಕು ನೀವು ಆ ಕಲರ್ನ ಪರ್ಚೇಸು ಕೂಡ ಮಾಡ್ಕೊಬೋದು. ಸೊ ನಮ್ಮ ಹಾಟ್ ಸ್ಟಾರ್ ಎಲ್ಲ ಇನ್ಸ್ಟೆಂಟ್ ಗೀಸರ್ ಅಲ್ಲಿ ನಿಮಗೆ ಜೆನ್ಯೂನ್ ಆಗಿ ಹತ್ತು ವರ್ಷ ವಾರಂಟಿ ಕೂಡ ಕೊಡ್ತಾ ಇದೀವಿ ಸರ್. ಒಂದು ವರ್ಷ ನಿಮಗೆ ಕಾಯಿಲ್ ಮೇಲೆ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ. ಅದೇ ತರ ನಿಮಗೆ ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಕೂಡ ಇರುತ್ತೆ ಸರ್. ಸೊ ನಮ್ಮ ಹಾಟ್ ಸ್ಟಾರ್ ಇನ್ಸ್ಟೆಂಟ್ ಗೀಸರ್ನ ನೀವು ಪರ್ಚೇಸ್ ಮಾಡಿದ್ರೆ ಈ ತರ ಗ್ಯಾರಂಟಿ ಕಾರ್ಡಲ್ಲೂ ಸಿಗುತ್ತೆ ಸರ್. ಸೊ ಇಲ್ಲೇ ನೋಡ್ಬೋದು ನಿಮಗೆ ಪ್ರೈಡ್ ಆಫ್ ಕರ್ನಾಟಕ, ಯಾಕಂದ್ರೆ ಇದು ಕರ್ನಾಟಕದ ಬ್ರ್ಯಾಂಡು, ಕರ್ನಾಟಕದ ಪ್ರಾಡಕ್ಟ್ ಅಂತ ನಿಮಗೆ ಗ್ಯಾರಂಟಿ ಕಾರ್ಡಲ್ಲೂ ಮೆನ್ಷನ್ ಆಗಿರುತ್ತೆ. ಸೊ ಅದೇ ತರ ನಿಮಗೆ ಹತ್ತು ವರ್ಷ ವಾರಂಟಿ ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ ಸರ್. ಸೊ ಅದೇ ತರ ನೀವು ಫಿಟ್ಟಿಂಗ್ ಬೇಕು ಅಂದ್ರೆ ನಮ್ದು ಗ್ಯಾರಂಟಿ ಕಾರ್ಡಲ್ಲಿ ನಿಮಗೆ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡಲ್ಲೂ ನಿಮಗೆ ಫಿಟ್ಟಿಂಗ್ ವಿಡಿಯೋ ಇಲ್ಲಿ, ನಿಮಗೆ ಯೂಸ್ ಮಾಡೋದು ವಿಡಿಯೋ ಇಲ್ಲಿ ಎಲ್ಲ ಸಿಗುತ್ತೆ. ಸೊ ನಿಮಗೆ ಓದಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ನಿಮಗೆ ಸ್ಕ್ಯಾನರ್ ಕೂಡ ಇರುತ್ತೆ ಸರ್. ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಡೆಮೋ ವಿಡಿಯೋ ಕೂಡ ಬಂದ್ಬಿಡುತ್ತೆ. ಸೊ ಅದೇ ಥರ ನೀವು ಬ್ಯಾಂಗ್ಳೂರಲ್ಲಿ ಇದ್ದೀರಾ, ಆಲ್ ಓವರ್ ಕರ್ನಾಟಕದಲ್ಲಿ ಇದ್ದೀರಾ ಅಂದರೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಗ್ಯಾರಂಟಿ ಕಾರ್ಡಲ್ಲಿ ನಿಮಗೆ ಅದು ಲೊಕೇಶನ್, ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಎರಡು ಸಿಗುತ್ತೆ ಸರ್. ಸೊ ಈ ಎಲ್ಲ ಇನ್ಸ್ಟೆಂಟ್ ಗೀಸರ್ ಮೇಲೆ ನಿಮಗೆ ಏನು ಒಂದು ಧಮಾಕ ಆಫರ್ನ ನಾನು ಹೇಳಿದ್ದೀನಿ. ಸೊ ಈ ಆಫರ್ ಬಂದ್ಬಿಟ್ಟು ತುಂಬಾ ಲಿಮಿಟೆಡ್ ಆಗಿರುತ್ತೆ ಸರ್. ಸೊ ಈ ಆಫರ್ ನಿಮಗೆ ಮುಂದಿನ ತಿಂಗಳು ಜೂನ್ ಅಲ್ಲಿ ಮೂವತ್ತನೇ ತಾರೀಕುವರೆಗೂ ಮಾತ್ರ ಇರುತ್ತೆ ಸರ್. ಸೊ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಈ ಆಫರ್ನ ಬೇಗ ಬೇಗ ಪಡ್ಕೊಳ್ಳಿ. ಸೊ ಈ ಆಫರ್ಸ್ನ ನೀವು ಈ ಇನ್ಸ್ಟೆಂಟ್ ಗೀಸರ್ನ ಪರ್ಚೇಸ್ ಮಾಡಬೇಕಂದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಸಿ ಒ ಡಿ ಆಪ್ಷನ್ ಕೂಡ ಇರುತ್ತೆ ಸರ್. ಸೊ ಅದೇ ಥರ ನಮ್ಮದೇ ಆದ ವೆಬ್ಸೈಟ್ ಇದೆ, W W dot Karstar dot co dot in ಅಂತ. ಸೊ ನೀವು ಆನ್ಲೈನಲ್ಲೂ ಕೂಡ ಪರ್ಚೇಸ್ನ ಮಾಡ್ಬೋದು. ಸೊ ಅದೇ ಥರ ನಮ್ಮದೇ ಯೂಟ್ಯೂಬ್ ಚಾನಲ್ ಇದೆ ನಿಮಗೆ ಕಾರ್ಸ್ಟಾರ್ ಕಾರ್ಪೊರೇಷನ್ ಅಂತ. ಸೊ ಆ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಹೊಸ ಪ್ರಾಡಕ್ಟ್ಸು, ಹೊಸ ಅಪ್ಡೇಟ್ನ ಏನಿರುತ್ತೆ ಅದು ನಿಮಗೆ ನೋಟಿಫಿಕೇಶನ್ ಆಗಿ ಸಿಗುತ್ತೆ ಸರ್. ಸೊ ಎಲ್ಲ ಅಪ್ಡೇಟ್ಸ್ನ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಕೂಡ ಸಿಗುತ್ತೆ. ಸೊ ಅದೇ ಥರ ನಿಮಗೆ ಫೇಸ್ಬುಕ್ ಪೇಜು ಇದೆ, ಅದೇ ಥರ ನಿಮಗೆ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ಲು ಕೂಡ ಇದೆ ಸರ್. ಸೊ ಇದನ್ನೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲ ಡೀಟೇಲ್ಸ್ನ ನಿಮಗೆ ಸಿಗ್ತಾ ಇರುತ್ತೆ. ಸೊ ಅದೇ ಥರ ಈ ನಮ್ಮ ಇನ್ಸ್ಟೆಂಟ್ ಗೀಸರ್ನ ನೀವು ಲೈವ್ ಟಚ್ ಮಾಡಿ ಡೆಮೋ ನೋಡಿ ಪರ್ಚೇಸ್ ಮಾಡಬೇಕಂದ್ರೆ ತುಮಕೂರಲ್ಲೇ ನಾಲ್ಕು ಸ್ಟೋರ್ಸ್ ಅವೈಲೇಬಲ್ ಇದೆ. ಸೊ ಫಸ್ಟ್ ಸ್ಟೋರ್ ಬಂದ್ಬಿಟ್ಟು ನಿಮಗೆ ತುಮಕೂರಿನ head office S S I T college opposite Mallur Dinne road, Vidyaniketan high school opposite ಅಲ್ಲೇ ಇದೆ. ಸೊ ಎರಡನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ ಭದ್ರಮ್ಮ ಚೌಟ್ರಿ ಸರ್ಕಲ್ ನಿಮಗೆ H D F C bank ಪಕ್ಕಾನೇ ಇದೆ. ಸೊ ಅದೇ ಥರ ನಿಮಗೆ ಮೂರನೇ ಸ್ಟೋರ್ ಬಂದ್ಬಿಟ್ಟು Caltex signal Gubbi road Elite hotel ಪಕ್ಕಾನೇ ಇದೆ. ಸೊ ಅದೇ ಥರ ನಿಮಗೆ ನಾಲ್ಕನೇ ಸ್ಟೋರ್ ಬಂದ್ಬಿಟ್ಟು ಕೋಟೆ ಆಂಜನೇಯ ಸ್ಟ್ಯಾಚ್ಯೂ ಸರ್ಕಲ್, ಕೋಟೆ ಆಂಜನೇಯ ಸ್ಟ್ಯಾಚ್ಯೂ ಹಿಂಭಾಗನೇ ನಿಮಗೆ ನಾಲ್ಕನೇ ಸ್ಟೋರು ಇದೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ತುಮಕೂರಿನ ಸ್ಟೋರ್ ಇರುತ್ತೆ. ಸೊ ಅದೇ ಥರ ನೀವು ಬ್ಯಾಂಗ್ಳೂರಲ್ಲಿ ಇದ್ದೀರಾ ಅಂದ್ರೆ ಬ್ಯಾಂಗ್ಳೂರಲ್ಲೂ ಕೂಡ ನಮ್ಮದು ಹನ್ನೊಂದು ಸ್ಟೋರ್ ಇದೆ. ಸೊ ಅದು ಬಿಟ್ಟು ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಇದ್ದೀರಾ ಅಂದ್ರೆ ಅಲ್ಲೂ ಕೂಡ ನಮ್ಮ ಫ್ರಾಂಚೈಸಿ ಸ್ಟೋರ್ನ ಇದೆ. ಸೊ ಅಲ್ಲೋಗಿ ನೀವು ಟಚ್ ಆ್ಯಂಡ್ ಫೀಲ್ ಮಾಡಿ ಡೆಮೋ ನೋಡಿ ಪರ್ಚೇಸ್ನ ಮಾಡ್ಬೋದು.